ಮೂಡುಕುಡೂರು ಬೀಡು, ಹೆಬ್ರಿ ತಾಲೂಕು, ಮುನಿಯಾಲು ಪೇಟೆಯಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಮೂಡುಕುಡೂರು ಬೀಡು. ಇದನ್ನು ನೋಡ್ಕೊಂಡು ಬರೋಣ. ಸಾಕಷ್ಟು ಸಾಂಪ್ರದಾಯಿಕ ಶೈಲಿಯಲ್ಲಿ ಇರುವಂತಹ ಈ ಬೀಡನ್ನು ನಾವು ತುಳುನಾಡಿನ ಸಂಸ್ಕೃತಿಯ ಒಂದು ಪ್ರತೀಕ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಐತಿಹಾಸಿಕವಾಗಿ ಇರುವಂತಹ ಮೂಡುಪಡೂರು ಬೀಡಲ್ಲ ಸರ್?
ಹೌದು, ಇದು ಮೂಡುಕುಡೂರು, ಪಡುಕುಡೂರು ಆ ಕಡೆ.
ಹಾಂ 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 ಸರ್.
ಹೌದು, ಎಮ್ ಡಿ ಅಧಿಕಾರಿಯವರು ಪಡುಕುಡೂರು, ನಮ್ಮ ಅಜ್ಜನವರ ಮೊಮ್ಮಗಳು.
ಹಾಂ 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 ಸರ್, ಒಳಗೆ ಮಾತಾಡುವ ಮಾತಾಡುವ ಕೂತ್ಕೊಂಡು.
ನಿಮಗೆ ಬಾಯಿ ಕಿರೀಟ.
ಇಲ್ಲ, ಬೇಡ ಸರ್, ಮಾತಾಡ್ತಾ ಇರುವ. ನೋಡಿ ಸರ್, ನಾವು ಈ ಮನೆಯನ್ನು ನೋಡ್ತಾ ಇರುವಾಗ ಇದು ಹಳೆಯ ಕಾಲದ ಮನೆ. ನೋಡಿ ಸರ್, ಈ ಮನೆ ನೋಡ್ತಾ ಇರುವಾಗ ನೋಡಿ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಉಂಟು ಈ ಭೂಮಿಗೆ, ಈ ಮಣ್ಣಿಗೆ. ನಿಮ್ಮ ಹಳೆಯ ಕಾಲದ ಸಾಕಷ್ಟು ಐತಿಹಾಸಿಕ ನೆನಪುಗಳನ್ನು ಇಲ್ಲಿ ದಾಖಲಿಸ್ಬೋದಾ ಸರ್? ಹ್ಞೂ
ನಮಗೆ ಅದರ ಬಗ್ಗೆ ಏನು ಇಲ್ಲ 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 ಅದು ಅದು ಸುಮ್ಮದವರು ಇದ್ದರು, ಅವರಿಂದ ನಮ್ಮ ಅಜ್ಜ ತಗೊಂಡದ್ದು ಹಾಗೆ.
ಗೊತ್ತಿಲ್ಲ ಸರ್? ಹಾಂ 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 ಹೌದಲ್ಲ ಸರ್?
ಹಾಗೆ ನಾವು ಈಚೆ ಒಂದು ಎಪ್ಪತ್ತೈದು ವರ್ಷ ಆಯಿತು.
ಹಾಂ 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 ಆಗಿದೆ ಅಲ್ಲ ಸರ್? ಹಾಂ ಹಾಂ
ಹಿಂದಿದ್ದೇನೆ ಅವರು ಹೇಳಿದ್ದು ಕೇಳಲಿಲ್ಲ ನಮ್ಮ ತಾಯಿಯವರು.
ಹಾಂ ಹಾಂ ಹಾಂ
ಆಯ್ತು.
ಅಂದರೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಈ ಮನೆತನ ಮೂಡು ಕುಡೂರು ಬೀಡು ಅಂತೇಳಿ ನೋಡ್ಬೋದು.
ಹ್ಞೂ ಹೌದು
ಇಲ್ಲಿ ಹಳೆ ಕಾಲದ ಬೇರೆ ಬೇರೆ ಶಿಲ್ಪಾಕೃತಿಗಳು, ಇಲ್ಲಿ ಐತಿಹಾಸಿಕವಾಗಿ ಬೇರೆ ಬೇರೆ ನಾವು ಈ ಮನೆಯನ್ನು ನೋಡ್ಬೋದು ಸರ್.
ಹಾಂ ನೋಡಿ
ಈ ಮನೆಯಲ್ಲಿ ನೋಡಿ ವಿಶೇಷತೆ ಉಂಟು. ಈ ಮರದ ಕೆತ್ತನೆಗಳು ಬೇರೆ ಬೇರೆ ರೀತಿಯ ನೋಡಿ ಸರ್, ಇಲ್ಲೆಲ್ಲ ಬೇರೆ ಬೇರೆ ರೀತಿಯ ಚಿತ್ರಗಳುಂಟು ಸರ್. ಅಲ್ಲಿ ಪಟೇಲ್ ಸರ್, ಎಸ್
ಅವರು ನಾಗರಾಜ ಅಧಿಕಾರಿ, ಮುದ್ರಾಡಿ ಬೀಡು ನಾಗರಾಜ ಅಧಿಕಾರಿ. ಇವರು ಮೂರು ಬೀಡು ತಗೊಂಡು
ಹಾಂ ಹಾಂ ಮೊದಲು ಬೀಡಿನ ನಾಗರಾಜ್ ಅಧಿಕಾರಿ.
ಅಧಿಕಾರಿ.
ಹಾಂ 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 ಸರ್, ಅವರು
ಅವರು ನಮ್ಮ ತಂದೆ ಬೈ ಭೋಜನ ಅವರ ಮಗ ಇವರು ನಾಗರಾಜ ಅಧಿಕಾರಿ ಮಗ, ಇವರ ಅವರ ಮೊಮ್ಮಗ ನಾಗರಾಜ ಅಧಿಕಾರಿ.
ಹಾಂ ಅವರ ಮಗ ಅಲ್ಲ? ಹಾಂ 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 ಹ್ಞೂ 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 ಹಾಂ ದೊಡ್ಡಣ್ಣ.
ಇವರು ನಮ್ಮ ತಾಯಿ, ಮತ್ತು ನನ್ನ ಅಳಿಯ, ಇವರು ನನ್ನ ದೊಡ್ಡಣ್ಣ ಸುಕೀರ್ತಿ ಬಂದು, ಅವರು ಸುಕುಮಾರ ಹೆಗಡೆ.
ಹಾಂ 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 ಹಾಂ.
ಇಲ್ಲಿ ದೈವ ದೇವರುಗಳ ಆಚರಣೆ ಯಾವ ರೀತಿ ಉಂಟು? ದೈವ ದೇವರು ಅಥವಾ
ಇಲ್ಲಿ ದೇವರು ನಮಗೆ ದೇವರಂಗ ಮಠದ್ದು ದೇವದೇವರು ಕೊಡಮಣಿತ್ತಾಯ ಮತ್ತು ಧರ್ಮರಸು ಇಲ್ಲಿ ಮನೆಯಲ್ಲಿ ಇಲ್ಲಿ ಅದೇ ಅದರಲ್ಲಿ ಮತ್ತು ಬೈಯ ಗಾಡಿ ಬ್ರಹ್ಮ ಕಡೆಗಾಡಿ ಅಲ್ಲಿ ಕಾಣುತ್ತಲ್ಲ, ಅದು ಮೂರ್ನಾಲ್ಕು ಅದಕ್ಕೆ ಸಂಬಂಧ ಅಂತ.
ಹಾಂ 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 ಇಲ್ಲೆಲ್ಲ ಹ್ಞೂ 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 ಹಾಂ ಹ್ಞೂ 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 ಹಾಂ ಹೌದು ಅದೇ. ಹಾಂ ಹಾಂ
ಇಲ್ಲಿ ಅದೇ ಕೊಡಮಣಿತ್ತಾಯ, ಧರ್ಮರಸು, ಗುತ್ತಿ ದೈವ ಮತ್ತು ಮಮ್ಮಾಯಿ ಇಲ್ಲಿ ಉಂಟು.
ಹಾಂ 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 ಹೌದು ಅದೇ.
ಹಾಗೆ ನಾಡ್ದು ಇದು ಉಂಟು ಕಂಬಳ ಕೋಲ ಎಲ್ಲ ಇಲ್ಲಿ ಆಗುದು.
ಹಾಂ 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 ಇಲ್ಲಿ ಒಳಗಡೆ ಆಗುವಂಥದ್ದು.
ಒಳಗಡೆ ದೈವದ್ದು ಒಂದು ಎರಡು ದೈವದ್ದು ಒಂದು ಎರಡು ಮೂರು ಗಂಟೆ ರಾತ್ರಿ ಮುಗೀತು.
ಹಾಂ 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 ಹ್ಞೂ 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 ಅಂದರೆ ಇಡೀ ಊರಿನ ದೈವ ದೇವರುಗಳ ಎಲ್ಲ ಇಲ್ಲಿ ಬರಬೇಕು.
ಅಲ್ಲಿದ್ದು ಏಪ್ರಿಲಲ್ಲಿ ಹನ್ನೊಂದು ಹನ್ನೆರಡು ತಾರೀಕು ಎಲ್ಲ ಬರಬೇಕು.
ಇಲ್ಲಿಯ ಒಂದು ಸಂಪ್ರದಾಯ ಪ್ರಕಾರ ಬೇರೆ ಬೇರೆ ಆಚರಣೆ.
ಯಾವ ಕೆಲ ಅವರ ಮನೆಗೆ ಯಾವ ಕೆಲಸ ಒಳ್ಳೆ ಕೆಲಸ ಆಗಿ ಇಲ್ಲಿ ಬಂದು ಮಾಡ್ತಾರೆ, ಕಾಣಿಕೆ ಇಟ್ಟು.
ಹಾಂ, ಇಲ್ಲಿ ಬಂದು ಪೂಜೆ, ಕಾಣಿಕೆ ಇಟ್ಟು ಪೂಜೆ ಮಾಡಿ ಹೋಗಬೇಕು. ಇದು ಗುತ್ತಿಗಿಂತ ಒಂದು ಒಂದು ಪಾಲು ಹೆಚ್ಚಿನ ಒಂದು ಬೀಡು ಮನೆಗೆ ಹೆಚ್ಚಿನ ಒಂದು ಸ್ಥಾನಮಾನ ಇತ್ತು ಅರಸರ ಕಾಲದಲ್ಲಿ.
ಹೌದು, ಬೀಡು ಮನೆಗೆ ಇದೇ ಇದೇ ಥರ ಅವರೇ ಕಟ್ಟಿಸಿದ್ದು ನಮ್ಮ ನಗರದ ಅದಕ್ಕೆ ಕುಟುಂಬದವರಿಗೆ, ಇದು ಮಗನಿಗೆ.
ಹಾಂ ಹೌದೌದು. ಹಾಂ, ಮಗನಿಗೆಲ್ಲ ಮುದ್ರಾಡು ಬೀಡಿಗೂ ಮತ್ತು ಹಾಂ
ಹ್ಞೂ ಇದು ಹೀಗೆ, ಅದು ಸಹ ಹೀಗೇನೆ. ಅದು ಸ್ವಲ್ಪ ಒಳಗೆ ಹೊರಗೆ ಒಂದು ಫೋರ್ಟಿಕ ಉಂಟು, ಹೀಗೆ ಇದಿಲ್ಲ, ನಡೆ ಇಲ್ಲ.
ಹಾಂ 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 ಹೌದೌದು.
ಅದು ನಮ್ಮ ಅಜ್ಜಂದು ನಾಗರಾಜ ಅವರೇ ಕಟ್ಟಿದ್ದು ಇದೆ.
ಹ್ಞೂ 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 ಹೌದದೇ. ಹಾಂ ನೋಡಿ, ಈಗಿನ ಕಾಲದಲ್ಲಿ ಭಾರಿ ಕಷ್ಟ ಉಂಟು ಕೆಲಸದವರನ್ನು ಇದು ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ.
ಹೌದು.
ನೋಡಿ, ಎಷ್ಟು ದೊಡ್ಡ ಜಮೀನನ್ನು ಇಟ್ಕೊಂಡು ನಿಮಗೆ ಈಗ ಈಗ ಕಷ್ಟ ಆಗ್ತಾ ಇಲ್ವಾ ಸರ್?
ಹ್ಞೂ ಹ್ಞೂ
ಯಾವ ರೀತಿ ಆಗ್ತಾ ಉಂಟು ಈಗ?
ತೊಂದರೆ ನಮಗೇನು ತೊಂದರೆ ಇಲ್ಲ, ಇಷ್ಟವರೆಗೆ ಪರವಾಗಿಲ್ಲ.
ಹಾಂ ಹಾಂ ಹಾಂ, ದೇವರು ಏನು ಕೊಟ್ಟಿದ್ದಾರಲ್ಲ ಸರ್.
ದೇವರೆಲ್ಲ ದೇವರ ಅನುಗ್ರಹ, ಊರಿನವ್ರಲ್ಲಿ ಕರೆದಾಗ ಬರ್ತಾರೆ, ಅದಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ನಡೀತದೆ, ತೊಂದರೆ ಅವರಿಗೂ ನಮ್ಮ ಮೇಲೆ ಭಾವನೆ ಉಂಟು, ಒಳ್ಳೆ ಭಾವನೆ, ನಮಗೂ ಅವರ ಬಗ್ಗೆ ಅಭಿಮಾನ ಉಂಟು, ಹಾಗೆ ನಡೀತಾ ಇದೆ ತೊಂದರೆ.
ಹಾಂ ಹೌದದೇ. ಹ್ಞೂ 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 ಹೌದದೇ. ಹಾಂ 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 ನೋಡಿ, ಈ ಮನೆಗಳನ್ನು, ಪ್ರಾಚೀನ ಹಿನ್ನೆಲೆ ಇರುವಂತಹ ಮನೆಗಳನ್ನು ಯಾವ ರೀತಿ ಉಳಿಸಿಕೊಳ್ಬಹುದು? ಇದು ತುಳುನಾಡಿನ ಸಂಸ್ಕೃತಿಯ ಒಂದು ಭಾಗ ಅಲ್ವಾ ಸರ್?
ಹಾಗೆ
ಇದು ನಾವು ಇನ್ನು ಕಣ್ಣರ ಕಣ್ಣಲ್ಲಿ ನೋಡಲಿಕ್ಕಿಲ್ಲ.
ಅದೇ ಅದೇ ಇಲ್ಲಿ ಇದ್ದು ಇದ್ದವರಿಗೆ ಸ್ವಲ್ಪ ಇದಾಗುತ್ತೆ, ಆದರೆ ಉಳಿಸುತ್ತಾರೆ, ಉಳಿಸ್ಬೇಕಲ್ಲ.
ಹಾಂ ಹೌದದೇ ಹೌದದೇ.
ಇಲ್ಲಿ ಯಾರು ಇಲ್ಲ ಅಂದಾದರೆ ಅದು ಬಿದ್ದು ಹೋಗುತ್ತೆ.
ಬಿದ್ದು ಹೋಗ್ತದಲ್ಲ ಸರ್.
ಇರ್ತದೆ ನಮ್ಮ ಆದಷ್ಟು ಮುಂದುವರ್ಸ್ಕೊಂಡು ನಾನಿರುವಾಗ ಹೋಗುದು, ಮತ್ತು ಇನ್ನು ನನ್ನ ನಂತರ ಬರ್ತದೆ.
ಹೌದದೇ
ಮತ್ತು ಕಾಲದ ಮಹಿಮೆ ಹೇಳಲಿಕ್ಕೆ ಆಗೋದಿಲ್ಲ.
ಹೌದದೇ
ಈಗೆಲ್ಲ ಅಲ್ಲಿ ಅಲ್ಲಿ ನಿಲ್ಲಕ್ಕೆ ಕೇಳುವುದಿಲ್ಲ ಎಲ್ಲ.
ಹೌದದೇ. ಹಾಂ
ಈಗೆಲ್ಲ ಉದ್ಯೋಗ
ಇರೋದರಿಂದ ಯಾರು ಇರೋದಿಲ್ಲ.
ಬರ್ತಾರೆ ಹೋಗ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಬೇಕು ಮನೆ ಬೇಕು, ಅದು ಬೇಕು, ದೈವ ಇರಬೇಕು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಎಲ್ಲ ಇದು ಮಾಡ್ತಾರೆ.
ಹೌದದೇ ಹೌದದೇ. ಹಾಂ ಹಾಂ ನೋಡಿ, ಮೂಡು ಕುಡೂರು ಬೀಡು. ನೋಡಿ ವೀಕ್ಷಕರೇ, ಮೂಡು ಕುಡೂರು ಬೀಡು ನಮ್ಮ ಸಂಸ್ಕೃತಿಯ, ತುಳುನಾಡಿನ ಸಂಸ್ಕೃತಿಯ ಇದು ಮುನಿಯಾಲು ಹತ್ತಿರ ಇರುವಂತಹ ಮೂಡು, ಹಾಂ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಮೂಡು ಕುಡೂರು ಬೀಡು.
ಅಲ್ಲಿಂದ ಒಂದು ಕಿಲೋಮೀಟರ್.
ಹೊರಂಗಲ್ ನಾಲ್ಕೈದು ಕಿಲೋಮೀಟ್ರ್.
ಕುಡೂರು ಬೀಡಿನ ಸಾಕಷ್ಟು ವಿಸ್ತಾರವಾದ ಗದ್ದೆಗಳನ್ನು ತಾವುಗಳನ್ನು ನೋಡ್ಬೋದು. ನೋಡಿ, ಇಲ್ಲಿ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಹಳೆಯ ಕಾಲದ ಬಾವಿಗಳು, ರಚನೆಗಳು ಸಾಕಷ್ಟು ಉತ್ತಮವಾದ ಉತ್ತಮವಾದ ಸುಸ್ಥಿತಿಯಲ್ಲಿರುವಂತಹ ಮೂಡುಕುಡೂರು ಬೀಡನ್ನು ತಾವುಗಳು ನೋಡಿರ್ಬೋದು. ನೋಡಿ, ಇಂತಹ ಮನೆಗಳನ್ನು ತುಳುನಾಡಿನ ಸಂಸ್ಕೃತಿಯ ಪ್ರತಿಬಿಂಬಗಳು ಅಂತ ಹೇಳ್ಬೋದು. ಇದನ್ನು ನಮ್ಮ ಯುವಕರು ಉಳಿಸಿ ಬೆಳೆಸಿಕೊಂಡು ಹೋಗುವಂತಹ ಒಂದು ಕರ್ತವ್ಯ ಕೂಡ ನಮ್ಮ ಮೇಲೆ ಇದೆ ಇದೆ. ಇಲ್ಲಿಯ ಹಿರಿಯರಾದಂತಹ ಸರ್ ಬರ್ತಾನೆ ಸರ್, ತುಂಬ ಚೆನ್ನ ಉತ್ತಮವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ ನಮಗೆ. ತಮಗೆ ತಿಳಿದಷ್ಟು, ಅಂದರೆ ಈ ಬೀಡಿನ ಬಗ್ಗೆ ಸಾಕಷ್ಟು ಅಭಿಮಾನ ಇರುವಂಥವರು. ತಮ್ಮ ಆಶೀರ್ವಾದ ನಮ್ಮ ಚಾನಲ್ಗೆ ಸದಾ ಇರಲಿ ಅಂತ ಹೇಳಿ ಪ್ರಾರ್ ಪ್ರಾರ್ಥನೆ ಮೂಲಕ ಮುಂದುವರಿಸ್ತೇನೆ ಸರ್.
ಹೇಗೆ ಬಂತು?
ಮಿತ್ರರೇ, ಹಳೆಯ ಕಾಲದ ಎತ್ತಿನ ಗಾಡಿಯ ಬಂಡಿಯ ಚಕ್ರವನ್ನು ಮೂಡು ಕುಡೂರು ಬೀಡಿನಲ್ಲಿ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಇದು ಮೂಡು ಕುಡೂರು ಇಲ್ಲಿರುವಂತಹ ಎತ್ತಿನ ಬಂಡಿಯ ಚಕ್ರ. ಈ ಚಕ್ರ ಚಕ್ರವನ್ನು ನೋಡ್ಬೋದು, ಮರದಿಂದ ಮಾಡಿದಂಥದ್ದು ನೋಡ್ಬೋದು. ಸಾಕಷ್ಟು ಹಳೆಯ ಕಾಲದ್ದು. ಇವಾಗ ಇಲ್ಲಿ ಬದಿಯಲ್ಲಿ ಇಟ್ಟಿದ್ದಾರೆ. ನಿಮ್ಮ ನೆನಪಿಗೋಸ್ಕರ ಇದನ್ನು ಇದನ್ನು ವಿಡಿಯೋ ಮಾಡ್ತಾ ಇದ್ದೇನೆ. ಮಣ್ಣಿನ ರಚನೆಗಳನ್ನು ನೋಡ್ಬೋದು. ಇದು ಮಣ್ಣಿನಿಂದ ಮಾಡಿದಂತಹ ಮನೆ, ಮಣ್ಣಿನ ರಚನೆಯಿಂದ ಮಾಡಿದಂತಹ ಹಳೆಯ ಕಾಲದ ಮನೆಯನ್ನು ನೋಡ್ಬೋದು. ಮೂಡುಕುಡೂರು ಬೀಡಿಗೆ ಸಂಬಂಧಪಟ್ಟಂತಹ ಗರಡಿ ಮನೆಯನ್ನು ತಾವುಗಳು ನೋಡ್ಬೋದು. ನೋಡಿ, ಇದು ಗರಡಿ ಮನೆ. ಬ್ರಹ್ಮ ಬೈದರ್ಕಳ ಗರಡಿಯನ್ನು ತಮಗೆ ತೋರಿಸ್ತಾ ಇದ್ದೇನೆ. ಮೂಡುಕುಡೂರು ಇದೇ ಪಕ್ಕ ನಿಮಗೆ ಮೂಡುಕುಡೂರು ಬೀಡನ್ನು ಅವುಗಳನ್ನು ನೋಡ್ಬೋದು. ಹಾಂ ಹಾಂ ಹಾಂ
ಕೊಡಮಂದೆ ಕೊಕ್ಕಿನಂದೆ ದೈವ ಮಾರಿ.
ಹಾಂ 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 ಹಾಂ
ಮಾರಿಯಮ್ಮ ಮಾತ ಇಪ್ಪುನ ಮೂಲೆ.
ಮೂಲತೆ ಹಾಂ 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 ಅದೇ.
ಬೈದರ್ಲೆನ ಕರೆಕ್ಟ್ ಮಾತ್ರ ಅವಳು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ವರಂಗ ಗ್ರಾಮ ಪಂಚಾಯತಿಯ ಸಂಬಂಧಪಟ್ಟಂತಹ ಗ್ರಂಥಾಲಯ ಗ್ರಂಥಾಲಯ ನೋಡಿ, ಇದು ಸಾಕಷ್ಟು ಆಧುನೀಕರಣಗೊಂಡಿದೆ. ಮೇಡಮ್, ನಿಮ್ಮ ತಮ್ಮ ಹೆಸರೇನು ಹೇಳಿ?
ಸುರೇಖ.
ಹಾಂ, ಸುರೇಖ. ನೋಡಿ, ಆಧುನೀಕರಣಗೊಂಡಂತಹ ಒಂದು ವಿಲೇಜ್ ಇದು ವರಂಗ ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಡಿಜಿಟಲ್ ಅಂದರೆ ಕಂಪ್ಯೂಟರ್ ಪ್ರಕಾರ ವೈಫೈ ಫ್ರೀ ಉಂಟಲ್ಲ ಮೇಡಮ್?
ಹಾಂ, ವೈಫೈ ಫ್ರೀ ಉಂಟು.
ಹಾಂ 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 ಹಾಂ
ಕಂಪ್ಯೂಟರ್ನಲ್ಲಿ ಏನಾದರೂ ಮಕ್ಕಳಿಗೆ ಈಗ ಟೈಪಿಂಗ ಏನ ಇದೆಲ್ಲ ಕಲಿತಾರೆ, ಚಿತ್ರ ಬಿಡಿಸುವುದು ಮತ್ತು ಕೆಲವು ಇದು ಪ್ರಾಜೆಕ್ಟ್ ಎಲ್ಲ ಮಾಡಿ ಕೊಡ್ತಾರಲ್ಲ ಶಾಲೆಯಲ್ಲಿ, ಅದನ್ನು ಇಲ್ಲಿ ಮಾಡಿ ಅವರಿಗೆ ಮೊಬೈಲಲ್ಲಿ ಹಾಕ್ಕೊಂಡು ಹೋಗ್ತಾರೆ.
ಹೌದದೇ. ಹ್ಞೂ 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 ಹೌದೌದು, ಹಾಂ ಹೌದು ಹೌದು ಹೌದು. ಹಾಂ, ಉತ್ತಮವಾದ ಪುಸ್ತಕಗಳನ್ನು ಇಲ್ಲಿ ಕಂಪ್ಯೂಟ್ರಲ್ಲೇ ನೋಡ್ಬೋದಾ, ಸರ್ಚ್ ಮಾಡಿ ಓದ್ಬೋದು ಅಂತ ಒಂದು ವಿಚಾರಗಳನ್ನು.
ಹಾಗೆ ಇಲ್ಲಿ ಹಾಂ ಸರ್ಚ್ ಮಾಡ್ಬೋದು, ಸರ್ಚ್ ಮಾಡಿ ಹೌದು. ಹಾಂ, ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾ ಪುಸ್ತಕಗಳು ಎಲ್ಲ ಉಂಟು.
ಹಾಂ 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 ಆಗ್ಬೋದು ಮೇಡಮ್, ಉತ್ತಮವಾದ ಮಾಹಿತಿಯನ್ನು ಕೊಟ್ಟರು. ಈ ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಿ ಅಂತ ನಮ್ಮ ಹಾರೈಕೆ.
ಹಾಂ ಹೌದು. ಈಗ ಮೊಬೈಲೆಲ್ಲ ಬಂದು ಸ್ವಲ್ಪ ಮಕ್ಕಳು ಬರೋದು ಎಲ್ಲ ಮೊಬೈಲಲ್ಲಿ ಸಿಗ್ತದಲ್ಲ, ಹಾಂ, ಇದು ಒಳ್ಳೆಯದು.
ಹಾಂ ಹಾಂ, ಇದು ಮೊಬೈಲ್ಗಿಂತ ಇದು ಆರಾಮ್ಸೆ ಆಗ್ತದೆ.
ಆದರೆ ಮಕ್ಕಳಿಗೆ ಇಲ್ಲಿ ಓದಬೇಕಂತಿಲ್ಲ, ಅಲ್ಲಿ ಸರ್ಚ್ ಮಾಡಿದರೆ ಯಾವ ವಿಷಯ ಬೇಕು ಅದೇ ಬರ್ತದಲ್ಲ.
ಹಾಂ ಹಾಂ, ಹೌದು, ಅದೇ ಅದೇ.
ಇದಾದರೆ ಪುಸ್ತಕದಲ್ಲಿ ಅವರಿಗೆ ಎಂತ ಫಸ್ಟು ಪೇಷನ್ಸ್ ಇರುವುದಿಲ್ಲ, ಪುಸ್ತಕದಲ್ಲಿ ಹುಡುಕಬೇಕಲ್ಲ.
ಹಾಂ ಹಾಂ, ಹೌದು, ಅದೇ.
ಈಗಿನ ಮಕ್ಕಳು ಅದು ಹುಡುಕ್ಲಿಕ್ಕೆಲ್ಲ ಹೋಗುದಿಲ್ಲ, ಡೈರೆಕ್ಟ್ ಬರಬೇಕು.
ಹೌದು, ಅದೇ. ಹ್ಞೂ, ಆಯಿತು, ಉತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು.